ಎಷ್ಟೋ ವರ್ಷಗಳ ನಂತರ ರಕ್ಷಾಬಂಧನದ ದಿನವೇ ಈ ಮೂರು ರಾಶಿಯವರಿಗೆ ರಾಜಯೋಗ ಶುರುವಾಗಲಿದೆ. ಹಣ, ಸಿರಿ ಸಂಪತ್ತು, ಯಶಸ್ಸು ಎಲ್ಲವೂ ಪ್ರಾಪ್ತವಾಗಲಿದೆ. ರಕ್ಷಾ ಬಂಧನ ಹಬ್ಬವನ್ನು ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಈ ರಕ್ಷಾಬಂಧನವನ್ನು ಆಚರಿಸುತ್ತಾರೆ. ಆದರೆ ಈ ವರ್ಷ ರಾಖಿ ಹಬ್ಬ ತುಂಬ ವಿಶೇಷವಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಕಾರಣ ಏನು ಅಂತ ಕೇಳ್ತೀರಾ? ಬನ್ನಿ ನೋಡೋಣ. ತುಂಬ ವರ್ಷಗಳ ನಂತರ, ಅಂದರೆ ಸುಮಾರು ನೂರೈವತ್ತು ವರ್ಷಗಳ ನಂತರ ಈ ರಾಖಿ ಹಬ್ಬದ ದಿನ ಈ ಯೋಗಗಳು ರೂಪುಗೊಳ್ಳುತ್ತಿವೆ. ಇನ್ನು ಯೋಗದಿಂದ ಈ ಸಮಯದಲ್ಲಿ ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಜ್ಯೋತಿಷಿಗಳ ಪ್ರಕಾರ ರಾಖಿ ಕಟ್ಟುವ ಸಮಯ ಯಾವಾಗ ಅಂತ ತಿಳಿಸ್ಕೊಡ್ತೀನಿ. ಆಗಸ್ಟ್ ಹತ್ತೊಂಬತ್ತು ಮಧ್ಯಾಹ್ನ ಒಂದು ಮೂವತ್ತರ ನಂತರ. ಇನ್ನು ನಿಮಗೆ ಸಮಯ ಇಲ್ಲ, ನಾವು ಕೆಲಸಕ್ಕೆ ಹೋಗ್ತೀವಿ, ಮಧ್ಯಾಹ್ನದ ಮನೆಯೇ ನಾವು ಇರೋದಿಲ್ಲ ಅನ್ನೋದಾದರೆ ಬೇಕಾದರೆ ಬೆಳಗ್ಗೆ ಒಂಬತ್ತು ಐವತ್ತರಿಂದ ಹತ್ತು ಐವತ್ತರ ಸುಮಾರಿಗೆ ಬೇಕಾದರೂ ನೀವು ರಾಖಿಯನ್ನು ಕಟ್ಕೋಬೋದು. ಈ ಸಾರಿ ಈ ರಾಖಿ ಹಬ್ಬವನ್ನು ಏಳು ಮಂಗಳಕರ ಯೋಗಗಳಲ್ಲಿ ಆಚರಿಸಲಾಗುತ್ತಿದೆ. ಇನ್ನು ಈ ರಕ್ಷಾಬಂಧನದ ದಿನ ಕೆಲವೊಂದು ರಾಶಿಗಳಿಗೆ ಅದೃಷ್ಟವೋ ಅದೃಷ್ಟ. ಆ ರಾಶಿಗಳು ಯಾವುವು ಬನ್ನಿ ನೋಡೋಣ. ಇನ್ನು ತಪ್ಪದೆ ಈ ಮೂರು ರಾಶಿಯವರು ತಪ್ಪದೇ ನಿಮ್ಮ ಈ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿರಿ, ನಿಮಗೆ ಎಲ್ಲವೂ ಒಳ್ಳೆಯದಾಗಲಿದೆ. ಇಲ್ಲಿ ಈ ಅದೃಷ್ಟದ ರಾಶಿಗಳು ಯಾವುವು ಅಂದರೆ, ಮೊದಲಿಗೆ ಮೇಷರಾಶಿ. ಆ ದಿನ ಈ ರಾಶಿಯವರಿಗೆ ಬಹಳನೇ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಇನ್ನು ಈ ರಾಶಿಯಲ್ಲಿರೋರಿಗೆ ಯಾರಿಗಿನ್ನೂ ಮಕ್ಕಳಾಗಿರಲ್ವೋ ಅವರಿಗೆ ಮಕ್ಕಳ ಭಾಗ್ಯ ದೊರೆಯಲಿದೆ. ಇನ್ನು ಯಶಸ್ಸು ಅನ್ನೋದು ಇವರ ಬೆನ್ನಿಗೆ ಅಂಟಿಕೊಂಡೇ ಇರುತ್ತೆ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲೂ ಕೂಡ ಸುಧಾರಣೆ ಕಾಣಲಿದೆ. ಹಾಗೆ ಶನಿ ದೇವರ ವಿಶೇಷ ಆಶೀರ್ವಾದ ಕೂಡ ಈ ರಾಶಿಯವರಿಗೆ ಇರುತ್ತೆ. ಇನ್ನು ಎರಡನೆಯದಾಗಿ ಧನುರಾಶಿ. ಈ ರಾಶಿಯವರಿಗೆ ಅದೃಷ್ಟವೂ ಅದೃಷ್ಟ. ಕಾರಣ ಏನು ಅಂತೀರಾ? ಈ ರಾಶಿಯವರಿಗೆ ರಾಜಯೋಗ ಶುರುವಾಗಲಿದೆ. ಸಾಕಷ್ಟು ಹಣ ಮಾಡುವ ಸೂಚನೆ ಕಾಣಲಿದೆ. ಹಣಕಾಸಿನ ಪರಿಸ್ಥಿತಿ ಕೂಡ ಸುಗಮಗೊಳ್ಳಲಿದೆ. ಹಣ ಸಂಪಾದಿಸಲು ಹೊಸ ಹೊಸ ದಾರಿಗಳನ್ನು ಕೂಡ ಈ ರಾಶಿಯವರು ಕಂಡುಕೊಳ್ತಾರೆ. ಆರೋಗ್ಯದಲ್ಲೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಮೂರನೆಯದಾಗಿ ಮತ್ತು ಕಡೆಯ ರಾಶಿ ಅಂದರೆ ಕುಂಭರಾಶಿ. ಈ ರಾಶಿಯವರಿಗೆ ಸಂತೋಷ, ಸುಖ, ನೆಮ್ಮದಿ ದೊರೆಯಲಿದೆ. ಆ ದಿನ ವಿಶೇಷ ರಾಜಯೋಗ ಇರೋದ್ರಿಂದ ಇವರು ಮಾಡೋಂಥ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಇದ್ದೇ ಇರುತ್ತದೆ. ಅಂದುಕೊಂಡದ್ದು ನಡೆಯಲಿದೆ, ಯಶಸ್ಸು ಕೂಡ ಸಿಗಲಿದೆ.
ಸೊ ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.